ನಮ್ಮ ರಾಷ್ಟ್ರಕವಿ ಕುವೆಂಪು ಅವ್ರನ್ನ ನೆನಪಿಸ್ಕೊಳ್ಬೇಕಿಲ್ಲಿ. ಅವ್ರದ್ದೊಂದು ಅದ್ಭುತ ಮಾತಿದೆ, ಇವತ್ತಿಗೆ ಅದನ್ನ ನೀವು ತುಂಬಾ ಚೆನ್ನಾಗಿ ಅಡಾಪ್ಟ್ ಮಾಡ್ಕೋಬೇಕು. ನಿರಂಕುಶಮತಿಗಳಾಗಿ ಅಂತ ಹೇಳ್ತಾರೆ ಕುವೆಂಪು ಅವರು. ಅಂಕುಶ ಅಂದ್ರೆ ಗೊತ್ತಲ್ವಾ? ಆನೆಯಿಂದ ಆನೆನ ಕಂಟ್ರೋಲ್ ಮಾಡಕ್ಕಿರೋ ಅಂಕುಶ. ಮಾವುತ ಆಗ್ತಿರ್ತಾನೆ, ಆನೆ ಮಾವುತ ಹೇಳ್ದಂಗ್ ಕೇಳುತ್ತೆ. ಹಂಗೆ ಇವತ್ತು ನಮಗೆ ತುಂಬಾ ಜನ ತುಂಬಾ ಅಂಕುಶಗಳನ್ನ ಇಟ್ಕೊಂಡು ನಮ್ಮನ್ನ ರೂಲ್ ಮಾಡ್ತಾರೆ. ನಮ್ಮನ್ನ ಮೊಬೈಲ್ ರೂಲ್ ಮಾಡ್ತಾ ಇದೆ. ಆ ಮೊಬೈಲ್ ಅಲ್ಲಿ ಬಂದಿದ್ದ ವಿಷಯಗಳನ್ನೆಲ್ಲ ಇಮಿಡಿಯೇಟ್ ಆಗಿ ಯೋಚನೆ ಮಾಡದೆ ಪೋಸ್ಟ್ಗಳು ಮಾಡ್ತೀವಿ, ಯೋಚನೆ ಮಾಡದೆ ಅದ್ ತಗೊಂಡ್ಬಿಡ್ತೀವಿ. ಯಾರೋ ಏನೋ ಫೀಡ್ ಮಾಡಿದ್ ಎಲ್ಲದನ್ನು ನಾವು ತಂತಾ ಇರ್ತೀವಿ, ಅದ್ರ ತಕ್ಕಂಗ್ ರಿಯಾಕ್ಟ್ ಮಾಡ್ತಾ ಇರ್ತೀವಿ. ಅದನ್ನ ನಿಲ್ಲಿಸ್ಬೇಕು. ಯಾವಾಗ್ಲೂ ಒಂದು ಇಂಡಿಪೆಂಡೆಂಟ್ ಥಾಟ್ ಪ್ರೊಸೆಸ್ ಬೆಳೆಸ್ಬೇಕು. ಅದನ್ನೇ ಕುವೆಂಪು ಅವ್ರು ಹೇಳಿದ್ದು, ನಿರಂಕುಶ ಮತಿಗಳಾಗಿ ಅಂತ. ಇಂಡಿಪೆಂಡೆಂಟ್ ಥಾಟ್ ಪ್ರೊಸೆಸ್ ಇರಬೇಕು, ಪ್ರತಿಯೊಂದನ್ನು ಯೋಚನೆ ಮಾಡಬೇಕು. ಯಾವಾಗ ಈಗ ನೋಡಿ, ಈ ಸಂಭ್ರಮ ಎಷ್ಟು ಚೆನ್ನಾಗಿದೆ. ಈ ಹಬ್ಬಗಳಿರ್ಬೇಕಾ ಯಾವಾಗ್ಲೂ? ಘಾಟೆ ಇರ್ಬೇಕಾ? ಹಬ್ಬ ಇರ್ಬೇಕಲ್ವಾ? ಫ್ರೆಂಡ್ಸ್ ಜೊತೆ ಸೆಲೆಬ್ರೇಷನ್ ಇರ್ಬೇಕಲ್ವಾ? ನಿಮ್ ಫ್ರೆಂಡ್ಸ್ ಜೊತೆ ಜಗಳಾಡದ ಖುಷಿಯಾಗಿರ್ತೀರಾ, ಪಾರ್ಟಿ ಮಾಡ್ದ ಖುಷಿಯಾಗಿರ್ತೀರಾ? ಯಾವಾಗ್ಲೂ ಅಷ್ಟೇ, ನಮ್ಮ ಸುತ್ತಮುತ್ತ ಪರಿಸರ ಯಾವಾಗ್ಲೂ ಹಂಗೆ ಇರ್ಬೇಕು. ಜಾತಿ, ಮತ, ಧರ್ಮ ಎಲ್ಲ ಮೀರಿ ನಿಂತು ಲೈಫ್ನ ಸೆಲೆಬ್ರೇಟ್ ಮಾಡ್ಬೇಕು, ದೇಶನ ಕಟ್ಬೇಕು, ನಾಡನ್ನ ಕಟ್ಬೇಕು.